ಮೀನುಗಾರಿಕೆ ಇಲಾಖೆ ಹಾಗೂ ಮೀನುಗಾರರ ಸಹಕಾರ ಸಂಘದ ವತಿಯಿಂದ ಮೀನು ಕೃಷಿಕರ ದಿನಾಚರಣೆ ಯಶಸ್ವಿಯಾಗಿ ನಡೆಯಿತು. ಕೊರಟಗೆರೆ ತಾಲೂಕಿನ ತೀತಾ ಜಲಾಶಯದ ಹತ್ತಿರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಮೀನುಗಾರಿಕೆ ಉಪನಿರ್ದೇಶಕ ಶಿವಶಂಕರ್ ಮಾತನಾಡಿ, ಇಂದು ಭಾರತದಾದ್ಯಂತ ಮೀನು ಕೃಷಿಕರ ದಿನಾಚರಣೆ ಆಚರಿಸ್ತಾ ಇದ್ದು, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಜುಲೈ ಹತ್ತರಂದು ಅಲಿಪುನಿ ಮತ್ತು ವೀರ್ಲಾಲ್ ಚೌಧರ್ ಎನ್ನುವಂಥ ವಿಜ್ಞಾನಿಗಳು ವಿಕ್ಟೋರಿಯಂ ಗ್ರಂಥವನ್ನು ಉಪಯೋಗಿಸಿ ದೊಡ್ಡ ಜಾತಿಯ ಮೀನು ಮರಿಗಳನ್ನು ಉತ್ಪಾದಿಸುವಲ್ಲಿ ಯಶಸ್ವಿಯಾಗಿದ್ದರು. ಆದ್ದರಿಂದ ಈ ದಿನವನ್ನ ಮೀನುಗಾರಿಕೆ ಕೃಷಿ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ ಎಂದರು. ನಂತರ ಕೃಷಿಕ ದಯಾನಂದ ಸಾಗರ್ ಮಾತನಾಡಿ, ರಾಜ್ಯ ಸಂಘದ ಮಹತ್ವದ ಯೋಜನೆಯಾಗಿದ್ದು, ಜಿಲ್ಲಾ ನಿರ್ದೇಶಕರು ಹಾಗೂ ತಾಲೂಕು ಸಹಾಯಕ ನಿರ್ದೇಶಕರು ಪ್ರಾತ್ಯಕ್ಷಿಕವಾಗಿ ತೀತಾ ಡ್ಯಾಂನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರುವುದಕ್ಕೆ ಅಧಿಕಾರಿಗಳಿಗೆ ಧನ್ಯವಾದಗಳು. ಕೆರೆಯಲ್ಲೇ ಕಾರ್ಯಕ್ರಮ ಆಯೋಜನೆ ಮಾಡಿರುವುದರಿಂದ ಈ ಕಾರ್ಯಕ್ರಮ ರಾಜ್ಯಾದ್ಯಂತ ಮಾದರಿಯಾಗಲಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕ ಮಹೇಶ್ವರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಂಗಳಮ್ಮ, ಪಿಡಿಒ ರಮೇಶ್, ತಾಲೂಕು ಮೀನುಗಾರರ ಸಂಘದ ಅಧ್ಯಕ್ಷ ಮಂಜುನಾಥ್, ಲಕ್ಷ್ಮೀಕಾಂತರಾಜು ಸೇರಿದಂತೆ ಇತರರು ಹಾಜರಿದ್ದರು.
ಪಿಕ್ನಿಕ್ ಬಂದಿದ್ಯಾ? ಫೋರ್ಸ್ ಕೊಡ್ತಿದ್ಯಾ?
ಎತ್ತು ಅಂತ ಹೇಳಿದ್, ಎತ್ತಪ್ಪ ಅಂತ ಹೇಳಿದ್ರು.
ಅದ್ರ ಮಧ್ಯಕ್ಕೆ ಬಂದು ಕೂತ್ಕೊಂಡ್ಬಿಡು ಸುಮ್ಮನೆ.
ಆ ಕಡೆ ಬಸ್ಸ ಬೋರ್ಡ್ ಬೋರ್ಡ್ ಕಾಣಲ್ಲ.
ಏಯ್, ಅವೆಲ್ಲ ಬೈಬೇಡ, ಅವ್ನು ಒಳ್ಳೆ ಹುಡುಗ.
ನಿಂದಾಗಿಲ್ಲ ಬಹು.
ಎಲ್ಲಿ ಎತ್ತಿಡ್ಕಮ್ಮ, ನಾ ಕೈಯಾಗ ತೆಗಿತೀಯ?
ಹೆಂಗ್ ನಿಂತ್ಕಣ? ಅದೇ ಯಾರೋ ಏಟ್ ಮಾಡ್ರ ಕಾಣ್ತದೆ. ಇಲ್ಲ.
ಏನ್ ತಿಮ್ಮಣ್ಣ ಬಾಯ್ ಬಿಟ್ಟಂಗ್ ಬಿಟ್ಟೈತೆ.
ಕೊಡ್ತಾ ಇದ್ದೀವಿ. ನಾಲ್ಕರಿಂದ ಐದು ತಳಿ: ಕಾಟ್ಲಾ, ರೋಹು, ಮೃಗಾಲು, ಕಾಮನ್ ಕಾರ್ಪು, ಹುಲ್ಲುಗೆಂಡೆ ಮತ್ತು ಬೆಳ್ಳಿಗೆಂಡೆ. ಆರು ತಳಿ ಇಂಪಾರ್ಟೆಂಟ್ ತಳಿಗಳು ಕೊಡ್ತಾ ಇದ್ದೀವಿ.
ಎಲ್ಲ ಫ್ರೀ ಕೊಡ್ತಾ ಇದ್ದೀರಿ ಸರ್?
ಇಲ್ಲ ಇಲ್ಲ, ಪೇಮೆಂಟ್ ಮಾಡಬೇಕು. ಸಾವಿರಕ್ಕೆ ಮುನ್ನೂರು ಮುನ್ನೂರಿಂದ ನಾನ್ನೂರು ರೂಪಾಯಿ ಮೀನು ಮರಿ ದರ ಇರುತ್ತೆ. ಕೆರೆ ತೊಗೊತಾರೆ ಫಸ್ಟ್ ಅವ್ರು. ಕೆರೆ ಈ ಟೆಂಡರ್ನಲ್ಲಿ ತೊಗೊತಾರೆ, ಇಲ್ಲ ಸೊಸೈಟಿ ಮುಖಾಂತರ ತೊಗೊತಾರೆ. ಎರಡು ವಿಧಾನದಲ್ಲಿ ಇರುತ್ತೆ. ತೊಗೊಂಡಾದ್ಮೇಲೆ ಅವರು ಮೀನು ಮರಿ ಬಿತ್ತನೆ ಮಾಡ್ತಾರೆ. ನಾವು ಅದಕ್ಕೆ ಸಬ್ಸಿಡಿ ಕೊಡ್ತೀವಿ ರೀ. ಸಬ್ ಮೀನು ಮರಿಗೆ ಸಬ್ಸಿಡಿ ಖರೀದಿಗೆ ಸ ಒಂದು ಒಬ್ಬ ರೈತರಿಗೆ ಐದು ಸಾವಿರ ಕೊಡ್ತೀವಿ. ಸಹಕಾರ ಸಂಘಕ್ಕೆ ಇಪ್ಪತ್ತು ಸಾವಿರ ಸಬ್ಸಿಡಿ ಕೊಡ್ತೀವಿ. ಮೀನು ಮರಿಗೆ ಸಬ್ಸಿಡಿ ಕೊಡ್ತೀವಿ. ಅವ್ರು ಲೀಸ್ ಅಮೌಂಟ್ ಕಟ್ಕೋಬೇಕು ಪ್ರತಿ ವರ್ಷ. ಕಟ್ಟಿ ಡೆವಲಪ್ ಮಾಡಬೇಕು. ಮೀನುಗಾರರು ಮುಂದೆ ಬಂದು ಡೆವಲಪ್ ಮಾಡಬೇಕು. ತುಂಬ ಒಳ್ಳೆ ಲಾಭದಾಯಕ ಉದ್ದಿಮೆ ಸರ್ ಮೀನುಗಾರಿಕೆ. ತುಂಬ ಲಾಭದಾಯಕ ಉದ್ದಿಮೆ. ತಾವು ಪ್ರತ್ಯಕ್ಷ ಎಲ್ಲ ನೋಡ್ತಾ ಇದ್ದೀರಿ ಯಾವ ಥರ ಇರುತ್ತೆ ನಮ್ಮ ಮೀನುಗಾರಿಕೆ ಅಂದರೆ. ಎಲ್ಲ ಮುಂದೆ ಬರಬೇಕು. ಒಳ್ಳೆ ಆಹಾರ, ಪ್ರೋಟೀನ್ ಯುಕ್ತ ಆಹಾರ ಜನರಿಗೆ ಸಿಗಬೇಕು, ಒಳ್ಳೆ ಲಾಭ ಆಗಬೇಕು. ಮೀನುಗಾರ ಮುಂದೆ ಬಂದು ಅವರ ಆರ್ಥಿಕ ಬದುಕು ಮುಂದೆ ಆಗಬೇಕು ಅನ್ನೋ ಒಂದು ಉದ್ದೇಶ ನಮ್ಮದು, ಇಲಾಖೆ ಮುಖ್ಯ ಉದ್ದೇಶ.
ಎಲ್ಲ ಇವತ್ತು ವಿಶ್ವ ಮೀನುಗಾರರ ದಿನಾಚರಣೆ, ಫಸ್ಟ್ ಎಲ್ಲ ರಾಷ್ಟ್ರೀಯ ಮೀನುಗಾರರ ದಿನಾಚರಣೆ. ಎಲ್ಲ ಪ್ರಥಮವಾಗಿ ಎಲ್ಲ ಮೀನುಗಾರರಿಗೂ ನಾನು ದಿನಾಚರಣೆಯ ಶುಭಾಶಯಗಳನ್ನ ಕೋರುತ್ತಾ, ಇವತ್ತು ನಮ್ಮ ತುಮಕೂರು ಡಿಸ್ಟಿಕಲ್ಲಿ ಕೊರಟಗೆರೆ ತಾಲೂಕು ತೀತಾ ಡ್ಯಾಮಲ್ಲಿ ಇದು ದಿನಾಚರಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಏನು ಅಧಿಕಾರಿಗಳೆಲ್ಲ ಸಪೋರ್ಟ್ ಮಾಡಿ ಇಲ್ಲಿ ಮಾಡಬೇಕು ಅಂತ ನಮ್ಮನ್ನು ಹೇಳಿದ್ರು. ನಾವು ಸಂಘದ ಸದಸ್ಯರೆಲ್ಲ ಸೇರಿ ಮಾಡಿ ಇವತ್ತು ಇಲ್ಲಿ ಮೀನು ಹಿಡಿಯೋದು, ಇಲ್ಲಿ ತೂಕ ಹಾಕೋದು ಹೆಂಗೆ, ಪ್ಯಾಕ್ ಮಾಡೋದು ಹೆಂಗೆ ಅನ್ನೋ ಒಂದು ಪಾರದರ್ಶಕವಾಗಿ ಎಲ್ಲ ಡೈರೆಕ್ಟಾಗಿ ಎಲ್ಲ ತೋರಿಸ್ತಾ ಇದ್ದೀವಿ. ಇವತ್ತೆಲ್ಲ ಕ್ಲೀನಾಗಿ ನಡೀತಾ ಇದೆ. ಇವತ್ತೇನು ನಾವು ರೈತರುಗಳು ಎಲ್ಲ ಆಫೀಸ್ಗೆ ಹೋಗ್ಬೇಕಾಯ್ತು. ಈ ದಿನಾಚರಣೆಯಿಂದ ಎಲ್ಲ ಅಧಿಕಾರಿಗಳು ನಮ್ಮ ಹತ್ರ ಬಂದು ನಮ್ಮ ಜೊತೆಗಿದ್ದು ಒಂದು ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲ ಧನ್ಯವಾದನ ಹೇಳ್ತಾ ಇದ್ದೀನಿ. ನೀವು ಹೇಳಿ ಎರಡು ಮಾತು.
ಮಂಜಣ್ಣ.
ನಮಸ್ಕಾರ. ಈ ದಿವಸ ನಾವು ಜುಲೈ ಹತ್ತು ರಾಷ್ಟ್ರೀಯ ಮೀನು ಕೃಷಿಕರ ದಿನಾಚರಣೆಯನ್ನು ಪ್ರತಿ ಜಿಲ್ಲೆನಲ್ಲೂ, ಎಲ್ಲ ರಾಜ್ಯ, ರಾಷ್ಟ್ರಾದ್ಯಂತ, I mean whole entire India, ಭಾರತದಾದ್ಯಂತಲ್ಲೂ ಮೀನು ಕೃಷಿಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ. ಈ ದಿವಸ ನಾವು ಸಾವಿರದ ಒಂಬೈನೂರ ಐವತ್ತೇಳು ಜುಲೈ ಹತ್ತರಲ್ಲಿ ಹಲಿಕುನಿ ಮತ್ತು ಹೀರಾಲಾಲ್ ಚೌಧರಿ ಅನ್ನೋ ವಿಜ್ಞಾನಿಗಳು ಈ ನಮ್ಮ ಒಂದು ದೊಡ್ಡ ಒಂದು ಇದು ಮಟ್ಟದಲ್ಲಿ ಮೀನುಗಾರಿಕೆಯಲ್ಲಿ ಒಂದು ಕ್ರಾಂತಿಯನ್ನು ಮೂಡಿಸಿದ್ರು. ಯಾರು ಯಾವ್ದ್ರ ಮುಖಾಂತರ ಅಂತ ಹೇಳಿದ್ರೆ, ಮೀನು ಮರಿ ಉತ್ಪಾದನೆಯಲ್ಲಿ ಅವರು ಗೆಂಡೆ, ದೊಡ್ಡ ಗೆಂಡೆ ಜಾತಿಯ ಮೀನು ಮೀನು ಮರಿಗಳನ್ನ ಉತ್ಪಾದನೆ ಮಾಡಲು ಶ್ರಮವಹಿಸಿ ಪಿಟ್ಯುಟರಿ ಎಂಬ ಗ್ರಂಥಿಯನ್ನು ಉಪಯೋಗಿಸಿ ದೊಡ್ಡ ಗೆಂಡೆ ಜಾತಿಯ ಮೀನನ್ನು ಉತ್ಪಾದನೆ ಮಾಡಲು, ಬ್ರೀಡಿಂಗ್ ಮಾಡಲು ಶ್ರಮವಹಿಸಿ ಸಕ್ಸಸ್ ಆಗಿದ್ರು. ಆ ದಿವಸವನ್ನು ನಾವು ಮೀನುಗಾರಿಕಾ ದಿನಾಚರಣೆ ಅಂತ ಆಚರಿಸಲಿಕ್ಕೆ ನಾವು ಮಾಡ್ತಾ ಇದ್ದೀವಿ ಎಲ್ಲ ಭಾರತದಾದ್ಯಂತ. ಇದು ಮಹತ್ತರವಾದ ದಿನ. ಯಾಕಂತ ಹೇಳಿದ್ರೆ, ಇಲ್ಲಿ ನಾವು ಈ ದಿವಸ ನಾವು ತುಮಕೂರು ಜಿಲ್ಲೆಯಲ್ಲಿ ಕೊರಟಗೆರೆ ತಾಲೂಕಿನ ತೀತಾ ಜಲಾಶಯದಲ್ಲಿ ಈ ದಿವಸ ನಾವು ಈ ಮೀನುಗಾರ ಕೃಷಿಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಅಂದರೆ ಇಲ್ಲಿ ಇದ್ರ ಮುಖ್ಯ ಉದ್ದೇಶ ಅಂದರೆ ನಮ್ಮ ಮೀನುಗಾರರಿಗೆ ಈ ಮೀನುಗಾರಿಕೆ ಬಗ್ಗೆ ಅರಿವು ಮೂಡಿಸೋದ್ರ ಬಗ್ಗೆ, ಯಾವ ರೀತಿ ಮೀನು ಮರಿ ಸಿಗ್ತದೆ, ಯಾವ ರೀತಿ ಮೀನು ಬೆಳಿಬೇಕು, ಯಾವ ರೀತಿ ಕೆರೆ ಸಿಗುತ್ತೆ, ಯಾವ ರೀತಿ ಸಂಘ ಸ್ಥಾಪನೆ ಮಾಡಬೇಕಾಗುತ್ತೆ ಅದ್ರ ಬಗ್ಗೆ ಫುಲ್ ಅರಿವು ಮಾಡಿ ಮೂಡಲಿಕ್ಕೆ ನಾವು ಈ ಒಂದು ಜಾಗನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನಾವು ಸುಮ್ಮನೆ ನಾವು ಇನ್ಸೈಡ್ the four walls ಅಂತ ಏನು ಹೇಳ್ತೀವಿ ನಾವು, ಇದರಲ್ಲಿ ಒಂದು ರೂಮಲ್ಲೋ ಒಂದು ಆಫೀಸಲ್ಲೋ ಕಚೇರಿನಲ್ಲೋ ಮಾಡಿದ್ರೆ ಇಷ್ಟು ಉಪಯೋಗ ಆಗಲ್ಲ ನಮ್ಮ ಮೀನುಗಾರರಿಗೆ. ಇಂಥ ಒಂದು ಪ್ರಾತ್ಯಕ್ಷಿತೆ ನಿಜವಾಗಿ ಅವ್ರು ಏನು ಮಾಡ್ತಾ ಇದೀವಿ ನಾವು ರೈತರು ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಮೀನು ಬೆಳಿಬೋದು, ಏನು ಮಾಡ್ಬೋದು ಅನ್ನೋದು ಇಲ್ಲಿ ನಾವು ಸೆಲೆಕ್ಟ್ ಮಾಡಿ ಈ ದಿವಸ ನಾವು ಈ ಜಾಗನ ಆಯ್ಕೆ ಮಾಡಿಕೊಂಡ್ವಿ. ನಾವು ಆ ಜಾಗ ಆಯ್ಕೆ ಮಾಡ್ಕೊಡೋದು ಮುಂಚೆ ಈ ಸಂಘದ ಒಂದು ಅಧ್ಯಕ್ಷರು ನಮ್ಮ ಮಂಜುನಾಥ್ ಅವ್ರು ಕೇಳ್ಕೊಂಡಾಗ ನಾವು ಇಲ್ಲಿ ಮಾಡ್ಕೊಡ್ತೀವಿ ಸರ್, ಇಲ್ಲಿ ಆಚರಣೆ ಮಾಡ್ದ ಮಾಡೋಣ ಅಂತ ಹೇಳಿದ್ರು. ಈ ಕೊರಟಗೆರೆ ಮೀನುಗಾರ ಸಂಘದ ಅಧ್ಯಕ್ಷರು ಅವ್ರಿಗೆ ಧನ್ಯವಾದನ ಹೇಳ್ ಹೇಳ್ತೀನಿ. ಅದೇ ರೀತಿ ಇವತ್ತು ನಾವು ಎಲ್ಲ ನಮ್ಮ ಒಂದು ಏನು ಝೆಡ್ ಪಿ ವಲಯದ ನಮ್ಮ ಸಿ ಒ ಸಾಹೇಬ್ರಾಗ್ಬೋದು, ಸಿ ಪಿ ಸಾಹೇಬ್ರ, ಸಿ ಪಿ ಒ ಸಾಹೇಬ್ರಾಗ್ಬೋದು, ಡಿ ಎಸ್ ಸಾಹೇಬ್ರಾಗ್ಬೋದು, ಮತ್ತು ಜಿಲ್ಲಾಡಳಿತದಲ್ಲಿ ಡಿ ಎಸ್ ಮೇಡಮ್ ಕರೆದಿದ್ದೀವಿ, ಎ ಡಿ ಎಸ್ ಸಾಹೇಬರು, ಎ ಡಿ ಸಿ ಸಾಹೇಬರು ಕರೆದಿದ್ವಿ. ಮತ್ತು ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕೊರಟಗೆರೆ ಸನ್ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರು ಮತ್ತು ಗೃಹ ಸಚಿವರು ಸಚಿವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಪರಮೇಶ್ವರ್ ಸಾಹೇಬರು ಕರೆದ್ವಿ. ಕಾರಣಾಂತರಗಳಿಂದ ತುಂಬ ಕಾರ್ಯಕ್ರಮ ಇದ್ದಿದ್ದರಿಂದ ಅವ್ರು ಬರೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ನಾವೇ ಎಲ್ಲ ಮೀನುಗಾರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಕೊಳ್ಳೋಣ ಅಂತ ಈ ಜಾಗ ಸೆಲೆಕ್ಟ್ ಮಾಡಿ ಮಾಡ್ತಾ ಇದ್ದೀವಿ.
ರೈತರಿಗೆ.
ವಿಶೇಷವಾಗಿ ಮೀನು ಸಾಕಣೆ ಇರ್ಬೋದು, ಮೀನು ಮರಿ ಉತ್ಪಾದನೆ ಇರ್ಬೋದು, ಮೀನು ಮಾರುಕಟ್ಟೆ ಇರ್ಬೋದು, ಮೀನನ್ನ ಸಂಗ್ರಹಣೆ ಮಾಡಿ ಸಂಸ್ಕರಣೆ ಹೇಗೆ ಮಾಡೋದು ಅನ್ನೋದು ಇರ್ಬೋದು, ಅಥವಾ ಮೀನನ್ನ ನಾವು ಯಾವ ರೀತಿ ಮಾರಾಟ ಮಾಡಿ, ಅಥವಾ ಇತ್ತೀಚೆಗೆ ಒಂದು ಟ್ರೆಂಡ್ ಶುರುವಾಗ್ತಾ ಇದೆ ಜೀವಂತ ಮೀನು ಮಾರಾಟ.
ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಎಂಟುನೂರು ಸಹ ಮೀನುಗಾರಿಕಾ ಸಹಕಾರ ಸಂಘ ಇದೆ. ಎಂಟುನೂರು ಸಹಕಾರ ಮೀನುಗಾರಿಕಾ ಸಹಕಾರ ಸಂಘಗಳು ರಾಜ್ಯದಲ್ಲಿ ಸುಮಾರು ಆರುನೂರು ಕಾರ್ಯನಿರ್ವಹಿಸ್ತಾ ಇದೆ. ಇತ್ತೀಚಿನ ದಿನದಲ್ಲಿ ಮೀನುಗಾರಿಕೆ ಸಹಕಾರ ಸಂಘಕ್ಕೆ ಆ, ತುಂಬಾ ಬೆಳವಣಿಗೆ ಕಡಿಮೆ ಆಗಿದೆ.
ಎಲ್ಲರೂ ಕೂಡ ಭಾಳ ಇಷ್ಟಪಡೋದಂದ್ರೆ ಜೀವಂತವಾಗಿ ಸಿಗುವಂಥ ಮೀನಿಗೆ ಭಾಳ ಹೆಚ್ಚು ಬೇಡಿಕೆ ಅಥವಾ ಬೆಲೆ ಸಿಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಒಂದು ಹೊಸ ಹೊಸ ತಂತ್ರಜ್ಞಾನಗಳು, ಆವಿಷ್ಕಾರಗಳು, ಈ ಜಲಕೃಷಿ, ಈಗ ನಮ್ಮ ಒಂದು ಜಲಕೃಷಿಯಲ್ಲೂ ಕೂಡ ಪ್ರತಿ ವರ್ಷನೂ ವಿಶೇಷವಾದಂಥ ಒಂದು ಟೆಕ್ನಾಲಜೀಸ್, ತಂತ್ರಜ್ಞಾನಗಳು ಬರ್ತಾ ಇರ್ತವೆ.
ಯಾವ ರೀತಿ ಏನಕ್ಕೆ ಅದು ಮಳೆ ಮಳೆ ಕೊರತೆ ಇರ್ಬೋದು, ಅಥವಾ ಮೀನುಗಾರರಲ್ಲಿ ಆ, ಪರಸ್ಪರ ಭಾವನೆ ಇಲ್ದಲೇ ಇರ್ಬೋದು, ಯಾವ ಬೇರೆ ಬೇಕಾದಷ್ಟು ಕಾರಣಗಳಿವೆ. ಅದೇ ರೀತಿ ಇವಾಗ ಆ, ಈಗ ಮೀನುಗಾರ ಕೃಷಿ ಆ, ದಿನಾಚರಣೆ ಅಂತ ಇವತ್ತು ಆ, ಮಾಡ್ತಾ ಇದ್ದೀವಿ.
ಆ ಒಂದು ಆವಿಷ್ಕಾರಗಳನ್ನ ನಾವು ಜನಗಳಿಗೆ ಈ ಒಂದು ದಿನಾಚರಣೆಗಳಲ್ಲಿ ಡೆಮಾನ್ಸ್ಟ್ರೇಷನ್, ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸುವಂಥದ್ದು. ಇವತ್ತು ನಮ್ಮ ಒಂದು ಕೊರಟಗೆರೆ ತಾಲೂಕು ಇಡೀ ಜಿಲ್ಲೆಯಾದ್ಯಂತ ನಮ್ಮ ಒಂದು ಕೊರಟಗೆರೆ ತಾಲೂಕಿಗೆ ನಮ್ಮ ಒಂದು ವಿಶೇಷ ಕಾಳಜಿ ವಹಿಸಿ ನಮ್ಮ ತುಮಕೂರು ಡಿ ಡಿ ಸಾಹೇಬರು ಶಿವಶಂಕರ್ ಅವರು ಇಲ್ಲೇ ಮಾಡಬೇಕು.
ಕೃಷಿ ಮೀನುಗಾರಿಕೆ ಮೀನುಗಾರರಿಗೆ ಆ, ಯಾ- ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಂದ ಶೂನ್ಯ ಬಡ್ಡಿ ದರದಲ್ಲಿ ಎರಡು ಲಕ್ಷ ತನಕ ಸಾಲ ಸಿಗೋ ಅವಕಾಶ ಇದೆ.
ಮತ್ತು ಒಂದು ನಮ್ಮ ಒಂದು ಸಹಕಾರ ಸಂಘಗಳು, ನಮ್ಮ ಕೊರಟಗೆರೆ ತಾಲೂಕು ಮೀನುಗಾರ ಸಹಕಾರ ಸಂಘದ ಒಂದು ಸಹಯೋಗದೊಂದಿಗೆ ಈ ಒಂದು ತೀತಾ ಜಲಾಶಯ ಅಂಗಳದಲ್ಲಿ ಮೀನು ಹಿಡಿದ್ಬಿಟ್ಟು ತೋರಿಸುವಂಥದ್ದು, ಅಂದರೆ ಯಾವ ರೀತಿ ಸಾಕಣೆ ಮಾಡ್ಬೋದು, ಮತ್ತು ಈ ಒಂದು ಮೀನು ಕೃಷಿಯಲ್ಲಿ ತೊಡಗಲಿಕ್ಕೆ ಪ್ರೋತ್ಸಾಹ ಮಾಡೋ ಒಂದು ನಿಟ್ಟಿನಲ್ಲಿ ಈ ಒಂದು ಮೀನು ಕೃಷಿಕರ ದಿನಾಚರಣೆ ಆಚರಣೆ ಮಾಡ್ತೀನಿ ಅಂತೇಳಿ ಹೇಳಕ್ಕೆ ಇಷ್ಟ.
ಆ, ಇದನ್ನ ಮೀನುಗಾರರು ಸದುಪಯೋಗ ಪಡಿಸ್ಕೋಬಹುದು. ಯಾವ ರೀತಿ ಆ, ನೀವು ಆ, ಸಹಕಾರ ಸಂಘದಲ್ಲಿ ಸದಸ್ಯತ್ವ ಪಡ್ಕೊಂಡಿರ್ಬೇಕು. ಮೇನ್ ಅವರು ಮೆಂಬರ್ ಆಗಿರ್ಬೇಕು. ಮೆಂಬರ್ ಆಗಿ ಅವ್ರಿಗೆ ಮೆಂಬರ್ ಆದ್ರೆ ಮಾತ್ರ ಅವರು ಮೀನುಗಾರರಾಗಿ ಅವ್ರನ್ನ ಮೀನುಗಾರರು ಅಂತ ಪರಿಗಣಿಸ್ತೀವಿ.
ಈ ಭಾಗದ ಎಷ್ಟು ಜನ ರೈತರಿಗೆ ಇದು ಅನುಕೂಲ ಆಗ್ತದೆ?
ಒಂದು ಸ ಈ ಭಾಗದಲ್ಲಿ ಸಹಕಾರ ಸಂಘಗಳು ಮೂರು ಸಹಕಾರ ಸಂಘಗಳು ಚಾಲ್ತಿ ಇದ್ದಾವೆ.
ಅವ್ರಿಗೆ ಬ್ಯಾಂಕಲ್ಲಿ ಜಿಲ್ಲಾ ಸಹಕಾರ ಬ್ಯಾಂಕ್ ಕೇಂದ್ರ ಬ್ಯಾಂಕ್ ಶೂನ್ಯ ಬಡ್ಡಿ ದರದಲ್ಲಿ ಎರಡು ಲಕ್ಷ ತನಕ ಮೀನು ಉಪಕರಣ ಇರ್ಬೋದು, ಬೋಟ್ ಇರ್ಬೋದು, ಬಲೆ ಇರ್ಬೋದು, ಬೇರೆ ಏನೇನು ಮೀನುಗಾರಿಕೆ ಇಲಾಖೆಯಿಂದ ಏನೇನು ಕೊಡಬಹುದು ಸಹಾಯಧನ ರೂಪದಲ್ಲಿ ಅವರು ಕೊಡ್ತಾರೆ.
ಆ ಒಂದು ಸಹಕಾರ ಸಂಘದಲ್ಲಿ ಒಂದು ಐನೂರು ಜನ ತೊಡ್ಕೊಂಡಿದ್ದಾರೆ, ಮೆಂಬರ್ಸ್ ಇದ್ದಾರೆ. ಅದು ಬಿಟ್ಟರೆ ಇನ್ನು ಸ್ವಂತ ಜಮೀನುಗಳಲ್ಲಿ ಮೀನು ಸಾಕಣೆ ಮಾಡ್ತಿದ್ದಾರೆ.
ಇನ್ನೂ ಬಿಟ್ಟು ಇನ್ನು ಹೆಚ್ಚಿನ ರೀತಿಯಲ್ಲಿ ನಿಮ್ಗೆ ಉಪಯೋಗ ಬೇಕು ಅಂತಂದ್ರೆ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಲ್ಲಿ ಎರಡು ಲಕ್ಷ ತನಕ ನಿಮಗೆ ಶೂನ್ಯ ಬಡ್ಡಿ ದರದಲ್ಲಿ ಸಹಾಯ ಸಾಲ ಸಿಗುತ್ತೆ.
ಮೀನು ಕೊಳಗಳನ್ನ ರಚನೆ ಮಾಡಿಕೊಂಡು ಸ್ವಂತ ಜಮೀನುಗಳಲ್ಲಿ ಅರ್ಧ ಎಕರೆ ಇರ್ಬೋದು, ಒಂದು ಎಕರೆ ಇರ್ಬೋದು, ಎರಡು ಎಕರೆ ಇರ್ಬೋದು, ಈ ಒಂದು ಮೀನು ಕೃಷಿನಲ್ಲಿ ತೊಡ್ಕೊಳ್ತಾ ಇದ್ದಾರೆ.
ಅದನ್ನು ಉಪಯೋಗಿಸ್ಕೋಬಹುದು ತಾವು.
ಇನ್ನು ಮುಂದುವರೆದು ಹೊಸ ತಂತ್ರಜ್ಞಾನಗಳಲ್ಲಿ ನಾವು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಂತ ಇದೆ, ಅದರಲ್ಲೂ ಕೂಡ ಈ ಮೀನು ಕೊಳ್ಳ ಕೊಳಗಳನ್ನ ರಚನೆ ಮಾಡಿಕೊಂಡು ಮೀನು ಕೃಷಿಯಲ್ಲಿ ತೊಡ್ಕೊಳ್ತಾ ಇದ್ದಾರೆ.
ಮತ್ತೆ ಸಹಕಾರ ಮೀನುಗಾರಿಕೆ ಸಹಕಾರ ಫಸ್ಟ್ ಸ್ಥಾಪನೆ ಮಾಡಬೇಕು ಅಂದ್ರೆ ಇಪ್ಪತ್ತು ಜನ ಪ್ರವರ್ತಕರಿರ್ಬೇಕು. ಇಪ್ಪತ್ತು ಜನ ಪ್ರವರ್ತಕರು, ಅದರಲ್ಲಿ ಒಬ್ಬರನ್ನ ಮುಖ್ಯ ಪ್ರವರ್ತಕರು ಅಂತ ಅವರೇ ಗ್ರಾಮ ಸಭೆ ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡು ಅದನ್ನ ಸಹಕಾರ ಇಲಾಖೆ ನೀವು ಯಾವ ಕಾರ್ಯವ್ಯಾಪ್ತಿ ಕಾರ್ಯವ್ಯಾಪ್ತಿ ಫಸ್ಟ್ ಅದು ಮೇನ್ ಅಜೆಂಡಾ ಬರುತ್ತೆ.
ಅದ್ರ ಜೊತೆಯಲ್ಲಿ ನಾವು ಮೀನುಗಾರಿಕೆ ಇಲಾಖೆಯಿಂದ ಮಾರುಕಟ್ಟೆ ವ್ಯವಸ್ಥೆಗೆ ಕೂಡ ಒತ್ತು ಕೊಡ್ತಾ ಇದ್ವಿ. ಯಾವುದೇ ಒಂದು ಸಹಾಯಧನ ಇರ್ಬೋದು, ಈ ಮೀನು ದೋಣಿಗಳನ್ನ ಕೊಡೋದಿರ್ಬೋದು, ಮೀನುಗಾರಿಕೆ ಬಲೆಗಳನ್ನ ಒದಗಿಸೋದಿರ್ಬೋದು ಸೌಲಭ್ಯಗಳಲ್ಲಿ, ಮತ್ತು ಮತ್ಸ್ಯಾಶ್ರಯ ಯೋಜನೆಯಲ್ಲಿ ಮನೆಗಳನ್ನ ಕಟ್ಟಿಸೋದಿರ್ಬೋದು.
ತಾಲೂಕು ಮಟ್ಟ ಮತ್ತೆ ತಾಲೂಕು ಮಟ್ಟಕ್ಕಿಂತ ಕಡಿಮೆ ಮತ್ತೆ ಜಿಲ್ಲಾ ಮಟ್ಟ, ಆ ತರ ಕಾರ್ಯವ್ಯಾಪ್ತಿ ಬರ್ತಾ ಹೋಗುತ್ತೆ.
ಅದಾದಮೇಲೆ ಸ್ವಂತ ಜಾಗದಲ್ಲಿ ಮೀನು ಕೊಳಗಳನ್ನ ರಚನೆ ಮಾಡಿ ಮೀನು ಸಾಕಣೆ ಮಾಡೋದು ತಂತ್ರಜ್ಞಾನದ ಬಗ್ಗೆ ನಾವು ಹೇಳ್ತೀವಿ.
ತಾಲೂಕು ಮಟ್ಟಕ್ಕಿಂತ ಕಡಿಮೆ ಅಂತಂದ್ರೆ ಸಹಾಯಕ ನಿಬಂಧಕರು, ಆ ಉಪವಿಭಾಗ ಸಹಾಯಕ ನಿಬಂಧಕರು.
ಯುವಕರು ಕೂಡ ಇತ್ತೀಚೆಗೆ.